ರೈತರ ಬೆಳೆಗಳಿಗೆ ಬೆಲೆ ಏರಿಕೆ ಮಾಡಬೇಕು, ಕಾರ್ಮಿಕರ ಸಾಮಾಜಿಕ ಭದ್ರತೆಯನ್ನು ಸೃಷ್ಟಿ ಮಾಡಬೇಕು, ಉದ್ಯೋಗ ಸೃಷ್ಟಿ ಆಗಬೇಕು, ಅಧಿಕ ಬೆಲೆ ನಿಯಂತ್ರಣ ಆಗಬೇಕು, ಜೊತೆಗೆ ರೈತ ವಿರೋಧಿ ಕಾಯ್ದೆಗಳನ್ನು ಹಿಂಪಡೆಯಬೇಕು, ದುಡಿಯುವ ಜನರ ಕನಿಷ್ಠ ವೇತನ ಮೂವತ್ತೈದು ಸಾವಿರಕ್ಕೆ ನಿಗದಿ ಮಾಡಬೇಕು ಅಂತ ಇತರ ಬೇಡಿಕೆಗಳನ್ನು ಈಡೇರಿಸುವಂತೆ ಮೇ ಇಪ್ಪತ್ತನೇ ತಾರೀಕು ಇಡೀ ದೇಶದೆಲ್ಲೆಡೆ ಮುಷ್ಕರ ಕೈಗೊಳ್ಳಲಾಗಿದೆ. ಅದರಂತೆ ಅಂದು ಪಾವಗಡ ತಾಲೂಕಿನಾದ್ಯಂತ ಇರುವಂತಹ ಎಐಟಿಯುಸಿ, ಐಎನ್ಟಿಯುಸಿ, ಸಿಐಟಿಯು, ಎಐಯುಟಿಯುಸಿ ಹಾಗೆ ರೈತ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳ ಸಮ್ಮುಖದಲ್ಲಿ ಮೇ ಇಪ್ಪತ್ತನೇ ತಾರೀಕು ಮುಷ್ಕರ ಏರ್ಪಡಿಸಲಾಗಿದೆ ಎಂದು ಸಿಐಟಿಯು ಸಂಚಾಲಕ ಹೋ ನಾಗರಾಜು ಪಾವಗಡ ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಅಗತ್ಯ ವಸ್ತುಗಳ ಬೆಲೆ ಏರಿಕೆ ನಿಯಂತ್ರಿಸಿ, ಕಾರ್ಮಿಕ ವಿರೋಧಿ ಕಾರ್ಮಿಕ ಸಂಹಿತೆಗಳ ಹಿಂಪಡೆಯಿರಿ, ಉದ್ಯೋಗ ಸೃಷ್ಟಿಗಾಗಿ ಗುತ್ತಿಗೆ ಕಾರ್ಮಿಕ ಕಾಯಮಾತಿ, ಅಸಂಘಟಿತ ಕಾರ್ಮಿಕರ ಸಮಗ್ರ ಸಾಮಾಜಿಕ ಭದ್ರತೆಗಾಗಿ ಕೆಲಸದ ಅವಧಿ ಹೆಚ್ಚಳ ವಿರೋಧಿಸಿ, ರೈತ ವಿರೋಧಿ ಕಾಯ್ದೆಗಳ ಹಿಂಪಡೆಯಲು ಆಗ್ರಹಿಸಿ, ರೈತರು ಬೆಳೆಗಳಿಗೆ ಯೋಗ್ಯ ಬೆಲೆಗಾಗಿ ರಾಷ್ಟ್ರೀಯ ಆಸ್ತಿಗಳಾದ ರೈಲ್ವೆ, ವಿದ್ಯುತ್, ವಿಮಾನಯಾನ, ಬಂದರು, ದೂರಸಂಪರ್ಕ, ಗಣಿಗಾರಿಕೆ, ಮೂಲಸೌಕರ್ಯ, ರಕ್ಷಣಾ ವಲಯದ ಸಾರ್ವಜನಿಕ ಆಸ್ತಿ ಆಸ್ತಿಗಳ ಅಗ್ಗದ ದರದಲ್ಲಿ ಖಾಸಗಿ ದಣಿಗಳ ಮಾರಾಟ ಮಾಡುವುದನ್ನು ವಿರೋಧಿಸಿ, ಎಲ್ಲಾ ದುಡಿಯುವ ಜನರಿಗೆ ಮಾಸಿಕ ಕನಿಷ್ಠ ಕೂಲಿಯನ್ನು ಮೂವತ್ತೈದು ಸಾವಿರ ನಿಗದಿಗೆ ಒತ್ತಾಯಿಸಿ ಮೇ ಇಪ್ಪತ್ತರಂದು ದೇಶಾದ್ಯಂತ ರಾಷ್ಟ್ರ ಕರೆ ನೀಡಿದೆ. ಅಂದು ದೇಶದ ಎಲ್ಲಾ ಕಡೆಗಳಲ್ಲಿ ಪ್ರತಿಭಟನೆ ನಡೆಸಿ ರಸ್ತೆ ತಡೆ ಚಳವಳಿಗೆ ಸಹಕಾರ ಕರೆ ನೀಡಲಾಗಿದೆ. ಅದೇ ರೀತಿ ಎಲ್ಲ ದಲಿತ ಪರ ಸಂಘಟನೆಗಳು, ಕಾರ್ಮಿಕರು, ದುಡಿಯುವ ಮಹಿಳೆಯರು, ವಿದ್ಯಾರ್ಥಿಗಳು, ಯುವಜನರು, ಸಾರ್ವಜನಿಕರು, ಜನಸಾಮಾನ್ಯರು ಎಲ್ಲ ಸೇರಿ ಮೇ ಇಪ್ಪತ್ತರ ಮುಷರ ಮುಷ್ಕರಕ್ಕೆ ಕೈ ಜೋಡಿಸಿ ಯಶಸ್ವಿ ಮಾಡಬೇಕಾಗಿ ಅವರಲ್ಲಿ ಮನವಿ ಮನವಿ.
ಬಿಜೆಪಿ ಸರ್ಕಾರ ಕಾರ್ಪೊರೇಟ್ ಕಂಪನಿಗಳಿಗೆ ಮಣೆ ಹಾಕಿ ದುಡಿಯುವ ಜನರ ವಿರೋಧ ನೀತಿಯನ್ನು ಅನುಸರಿಸಿದೆ ಎಂದು ಎಐಟಿಯುಸಿನ ತಾಲೂಕು ಸಮಿತಿ ಕಾರ್ಯದರ್ಶಿ ರಾಮಕೃಷ್ಣ ಹಾಗೆ ಸಿಐಟಿಯು ಸಂಚಾಲಕಿ ಶಿವಗಂಗಮ್ಮ ಆರೋಪ ಮಾಡಿದರು. ಒಟ್ಟಾರೆ ಮೇ ಇಪ್ಪತ್ತನೇ ತಾರೀಕು ನಡೆಯುವಂತಹ ಈ ಮುಷ್ಕರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಅಸಂಘಟಿತ ಕಾರ್ಮಿಕರು, ವಿದ್ಯಾರ್ಥಿಗಳು, ರೈತರು, ಸಾರ್ವಜನಿಕರು ಭಾಗವಹಿಸುವ ಮೂಲಕ ಸಹಕರಿಸುವಂತೆ ಮನವಿಯನ್ನು ಮಾಡಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಸಿಐಟಿಯುನ ಪದಾಧಿಕಾರಿಗಳು ರಾಮಾಂಜನಪ್ಪ, ಮದ್ಲೇಟಪ್ಪ, ಕೆಂಚಮ್ಮ, ವಿಎಚ್ ರಾಮಾಂಜನಪ್ಪ, ಏನೋ ಗುಲ್ಜಾರು, ರಮ್ಯಾ, ರತ್ನಮ್ಮ ಉಪಸ್ಥಿತರಿದ್ದರು.
ಬೆಳೆಗೆ ಅದ್ರ ಬೆಲೆ ಇಲ್ಲ, ಮತ್ತೆ ಮಹಿಳೆಯರಿಗೆ ಭದ್ರತೆ ಇಲ್ಲ, ಮತ್ತೆ ಬರೀ ವಿದ್ಯಾಭ್ಯಾಸ ಎಲ್ಲ ಖಾಸಗೀಕರಣ ಮಾಡ್ತಿದ್ದಾರೆ. ಅದನ್ನು ತಡೆಗಟ್ಟಬೇಕು. ರಸ್ತೆ ತಡೆಗಟ್ಟಿ ನಾವು ಐ ಬಿಯಿಂದ ಹಿಡಿದು ಇಡೀ ನಾಗಲಕಟ್ಟೆವರೆಗೂ ಸರ್ಮ ಸರ್ಕಲ್, ಮಾನವ ಸರ್ಕಲ್ ಮಾಡಿ ಅಲ್ಲಿಂದ ಹೊರತು ಮತ್ತೆ ಸರ್ಕಾರ ಇದು ಇವ್ರಿಗೆ ತಾಲೂಕು ಆಫೀಸ್ಗೆ ಬಂದು ಮೆಮೊರಂಡಮ್ ಕೊಡೋದು ಅಷ್ಟು ಹೇಳ್ತಾ, ಮತ್ತೆ ಇವಾಗ ನಾವು ಅವ್ರಿಗೆ ರಸ್ತೆ ತಡೆಗಟ್ತೀವಿ, ನಾವು ಬಿಡೋದಿಲ್ಲ. ಒಂದು ಗಂಟೆನ ತಡೆಗಟ್ತಿರತ್ತೆ ತಾಲೂಕು ಆಫೀಸ್ ಮುಂದೆ. ಇದಂತೂ ಕಾಯಮಾಗಿ ಮಾಡಿ
ಹಂಗೆ ಅವ್ರು ಮುಟ್ಟಿ ಇವ್ರು ಮುಟ್ಕೊಂಡು ಅಲ್ಲಿಗೂ ಹೋಗುತ್ತೆ. ಕರಿಯಾದ ಸರಿಯಾದ ಅನುದಾನ ಬಂದಿರೋದು ಕಾರ್ಮಿಕರಿಗೆ ಸರಿಯಾಗಿ ಸಮಯಕ್ಕೆ ಅದು ತಲುಪಲ್ಲ. ಹೆಸರಿಗೆ ಮಾತ್ರ ಬಜೆಟ್ ಎಲ್ಲ ಅನೌನ್ಸ್ಮೆಂಟ್ ಮಾಡ್ತಾರೆ, ಅದು ಜನಗಳಿಗೆ ತಲುಪೋದಿಲ್ಲ. ಒಂದು ನಾವು ಕಾರ್ಮಿಕರಾಗ್ಲಿ ಅಸಂಘಟಿತ ಕಾರ್ಮಿಕರಾಗ್ಲಿ ನಾವು ಹೋರಾಟ ಮಾಡಿ ಇದುವರೆಗೂ ನಾವೇನೇ ಒಂದು ಅನುದಾನ ತಗೋಬೇಕಂದ್ರೆ ನಮ್ಮ ಸಂಬಳ ಹೆಚ್ಚಳ ಮಾಡ್ಬೇಕಂದ್ರೂ ನಾವು ಹೋರಾಟ ಮಾಡೇ ತಗೊಂಡಿದೀವಿ. ಇನ್ಮೇಲೆ ಕೇಂದ್ರ ಸರ್ಕಾರ ಏನ್ ಮಾಡಿದೆ, ನಾಲ್ಕು ಸಮಿತಿಗಳು ಅದು ಜಾರಿ ಮಾಡಿದೆ. ಅಂದ್ರೆ ನಾವು ಇನ್ ಮುಂದೆ ಹೋರಾಟ ಮಾಡಿ ನಾವು ಏನು ನಮ್ಮ ಹಕ್ಕು ಪಡೆಯಂಗಿಲ್ಲ, ಸೌಲಭ್ಯ ತಗೊಳಂಗಿಲ್ಲ. ಆ ತರ ಈಗ ನಮ್ಗೆ ಅದು ಶಾಸನಬದ್ಧ ಆಗಿ ಅದು ಜಾರಿ ಮಾಡ್ಬೇಕಂತಿದ್ದಾರೆ, ಅದನ್ನು ವಾಪಸ್ ಮಾಡ್ಬೇಕಂತ ನಮ್ಮ ಒಂದು ಹೋರಾಟ ಇಪ್ಪತ್ತರ ಮೇ ಇಪ್ಪತ್ತಕ್ಕೆ.